ನೆಗೆಟಿವ್ ಎನರ್ಜಿಗಳು ಎಲ್ಲಿರುತ್ತೆ ಅನ್ನೋದು ಪ್ರಶ್ನೆ. ಈಗ ತುಂಬಾ ಜನಕ್ಕೆ ಕೇಳಿದಾಗ ನಾವೆಲ್ಲ ಕಡೆ ಹೋಗಿದ್ವಿ, ಆದರೂ ಕೂಡ ಮನೆಗೆ ಬಂದ ಮೇಲೆ ಈ ತರ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣದಿರ್ತಕ್ಕಂಥ ಸಮಸ್ಯೆಗಳು ಹೊರಗಡೆ ಬರಬೇಕು ಅಂತ ಹೇಳಿದಾಗ ಏನು ಮಾಡಬೇಕು?
ಇಲ್ಲಿ ನಾವು ಮೈಂಡನ್ನು ಕಾಮ್ ಡೌನ್ ಮಾಡೋದ್ರ ಜೊತೆಗೆ ಇಂಟ್ಯೂಷನನ್ನು ಡೆವಲಪ್ ಮಾಡ್ತಾ ಹೋಗುತ್ತೆ. ಅದು ಗೊತ್ತಾಗಬೇಕು ಅಂದಾಗ ಕೆಲವೊಂದು ಬೀಜ ಮಂತ್ರಗಳ ಪಠನೆ ಅಂದರೆ ಅವರ ದೇಹಕ್ಕೆ ಮತ್ತು ಮನಸ್ಸಿಗೆ ಅನುಗುಣವಾಗಿ ಅಥವಾ ಅವರ ಕಾಯಿಲೆಗಳಿಗೆ ಅನುಗುಣವಾಗಿ ಮಂತ್ರಗಳನ್ನು ಕೊಟ್ಟಾಗ, ಅದರ ಉಚ್ಚಾರಣೆ ಮಾಡಿದಾಗ, ಅವರೇ ಸ್ವತಃ ಹೋಮ ಮಾಡಿದಾಗ ಇದು ಎಲ್ಲದೂ ಕಾಂಬಿನೇಷನ್ ಆಗ್ತಾ ಬರುತ್ತೆ.
ಮುದ್ರಾ ಮಂತ್ರ ಹೋಮ ಚಿಕಿತ್ಸೆಯಲ್ಲಿ ನೀವು ಕಾಂಬಿನೇಷನ್ಸ್ ಆಫ್ ಮುದ್ರಾಸ್ಗಳನ್ನು ಹೇಳ್ಕೊಟ್ಟು ಜೊತೆಗೆ ಅವರ ಕೈಯಾರೆ ಮಂತ್ರಗಳನ್ನು ಹೇಳಿಸಿ ಅವರಿಗೊಂದು ಸೀಕ್ರೆಟ್ ಮಂತ್ರ ಅನ್ನೋದನ್ನು ನೀವು ಪ್ರೊವೈಡ್ ಮಾಡ್ತೀರಿ.
ಹೌದು ಹೌದು
ಜೊತೆಗೆ ಅವರು ಹೋಮಗಳನ್ನು ಹಾಕಿದಾಗ ಅವರಿಗೆ ಒಂದು ನಾನು ಏನು ಮಾಡಬೇಕು, ಯಾವುದು ನನಗೆ ಸೂಕ್ತವಾಗಿರ್ತಕ್ಕಂಥ ಒಂದು ನಿರ್ಧಾರ ತಗೊಳ್ಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ನಮ್ಮ ಗಮನವನ್ನು ಹರಿಸಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಚಿಕಿತ್ಸಾ ಪದ್ಧತಿಗಳು ಸಹಾಯ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ರಿ.
ಹೌದು.
ನಮ್ಮ ಜೊತೆಗೆ Dr. Latha Shekhar ಇದ್ದಾರೆ. ಅವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ ಇಂಥ ಅನೇಕ ಸಮಸ್ಯೆಗಳು ಕೂಡ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಚಿಕಿತ್ಸೆಗಳನ್ನು ಕೊಟ್ಟು ಅಂಥ ಒಂದು ಏನು ಆ ಥರ ಸಮಸ್ಯೆಗಳಿಂದ ಬಳಲ್ತಿರೋರಿಗೆ ಆಶಾಕಿರಣವಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಒಂದು ಸ್ವಾಗತವನ್ನು ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರು, ನಾನು ಆಗಲೇ ಹೇಳಿದಾಗೇನೆ ಡಾಕ್ಟ್ರೇ, ನೀವು ಮಾತಾಡ್ತಾ ಹೇಳಿದ್ರಿ ಸಾಕಷ್ಟು ನೆಗೆಟಿವ್ ಎನರ್ಜಿಗಳಿರುತ್ತೆ ಅಂತ. ನೆಗೆಟಿವ್ ಎನರ್ಜಿಗಳು ಎಲ್ಲಿರುತ್ತೆ ಅನ್ನೋದು ಪ್ರಶ್ನೆ. ಈಗ ತುಂಬ ಜನಕ್ಕೆ ಎಲ್ಲ ಔಷಧಿಗಳನ್ನು ಮಾಡಿರ್ತಾರೆ, ಎಲ್ಲ ಕಡೆಗೂ ಹೋಗಿ ಟ್ರೀಟ್ಮೆಂಟ್ಗಳನ್ನು ತಗೊಂಡಿರ್ತಾರೆ, ಮನೆಯಲ್ಲೂ ಕೂಡ ಹೋಗದಿರ್ತಕ್ಕಂಥ ಜಾಗ ಇಲ್ಲ ಅನ್ನೋ ಆನ್ಸರ್ ನಾವು ಕೇಳ್ತಾ ಇರ್ತೀವಿ.
ಹೌದು.
ನಮ್ಮಲ್ಲಿ ಬಂದು ಕೇಳಿದಾಗ ನಾವೆಲ್ಲ ಕಡೆ ಹೋಗಿದ್ವಿ, ಆದರೂ ಇಲ್ಲಿ ಆಗಲಿಲ್ಲ, ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಒಂದು ಮೂರು ತಿಂಗಳು ಹಾಕಿದ್ವಿ, ಒಂದು ಒಂದು ವರ್ಷ ಹಾಕಿದ್ವಿ, ಆದರೂ ಕೂಡ ಮನೆಗೆ ಬಂದ ಮೇಲೆ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾರೆ. ಮನೇಲಿ ಎಲ್ಲವೂ ಕೂಡ ಸುಧಾರಿತ ಆದಾಗಲೂ ಕೂಡ ಈ ಸಮಸ್ಯೆಗಳು ಬಂದಾಗ ಅಥವಾ ತಮ್ಮ ಆಲೋಚನೆಗಳನ್ನು ಬದಲು ಮಾಡ್ಕೋಬೇಕು ಅಂತ ಹೇಳಿದಾಗ, ಕಣ್ಣಿಗೆ ಕಾಣದಿರ್ತಕ್ಕಂಥ ಸಮಸ್ಯೆಗಳು ಹೊರಗಡೆ ಬರಬೇಕು ಅಂತ ಹೇಳಿದಾಗ ಏನು ಮಾಡಬೇಕು?
ಹೌದು, ಅದೇ ಕಾಣದ ಸಮಸ್ಯೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮುದ್ರಾ ಮಂತ್ರ ಹೋಮ ಥೆರಪಿ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ಇಲ್ಲಿ ನಾವು ಮೈಂಡನ್ನು ಕಾಮ್ ಡೌನ್ ಮಾಡೋದ್ರ ಜೊತೆಗೆ ಇಂಟ್ಯೂಷನನ್ನು ಡೆವಲಪ್ ಮಾಡ್ತಾ ಹೋಗುತ್ತೆ. ಇಂಟ್ಯೂಷನ್ ಅಂದರೆ ಏನು? ನಮಗೊಂದು ಸಿಕ್ಸ್ತ್ ಸೆನ್ಸ್ ಅಂತ ಇರುತ್ತೆ. ನಾವು ಇಲ್ಲಿ ಹೋದರೆ ಸರಿ ಹೋಗ್ತೀವಿ, ಇದು ಮಾಡಿದ್ರೆ ಸರಿ ಹೋಗ್ತೀವಿ, ಅದು ನಿಮ್ಮೊಳಗೇ ಬರಬೇಕು. ಅದು ಗೊತ್ತಾಗಬೇಕು ಅಂದಾಗ, ನಿಮಗೆ ಆ ಇಂಟ್ಯೂಷನ್ ಬರಬೇಕು ಅಂದಾಗ ಕೆಲವೊಂದು ಬೀಜ ಮಂತ್ರಗಳ ಪಠನೆ ಅಂದರೆ ಅವರ ದೇಹಕ್ಕೆ ಮತ್ತು ಮನಸ್ಸಿಗೆ ಅನುಗುಣವಾಗಿ ಅಥವಾ ಅವರ ಕಾಯಿಲೆಗಳಿಗೆ ಅನುಗುಣವಾಗಿ ಮಂತ್ರಗಳನ್ನು ಕೊಟ್ಟಾಗ, ಅದರ ಉಚ್ಚಾರಣೆ ಮಾಡಿದಾಗ, ಅವರೇ ಸ್ವತಃ ಹೋಮ ಮಾಡಿದಾಗ ಇದು ಎಲ್ಲದೂ ಕಾಂಬಿನೇಷನ್ ಆಗ್ತಾ ಬರುತ್ತೆ. ಸೊ ಎಲ್ಲೋ ಒಂದು ಕಡೆ ಉತ್ತರ ಅಂತೂ ಸಿಕ್ಕೇ ಸಿಗುತ್ತೆ.
ತುಂಬ ಸಂತೋಷ ಡಾಕ್ಟ್ರೆ. ಅಂದರೆ ಇವಾಗ ಮುದ್ರಾ ಮಂತ್ರ ಹೋಮ ಚಿಕಿತ್ಸೆಯಲ್ಲಿ ನೀವು ಕಾಂಬಿನೇಷನ್ಸ್ ಆಫ್ ಮುದ್ರಾಸ್ಗಳನ್ನು ಹೇಳ್ಕೊಟ್ಟು ಜೊತೆಗೆ ಅವರ ಕೈಯಾರೆ ಮಂತ್ರಗಳನ್ನು ಹೇಳಿಸಿ ಅವರಿಗೊಂದು ಸೀಕ್ರೆಟ್ ಮಂತ್ರ ಅನ್ನೋದನ್ನು ನೀವು ಪ್ರೊವೈಡ್ ಮಾಡ್ತೀರಿ.
ಹೌದು ಹೌದು
ಜೊತೆಗೆ ಅವರು ಹೋಮಗಳನ್ನು ಹಾಕಿದಾಗ ಅವರಿಗೆ ಒಂದು ನಾನು ಏನು ಮಾಡಬೇಕು, ಯಾವುದು ನನಗೆ ಸೂಕ್ತವಾಗಿರ್ತಕ್ಕಂಥ ಒಂದು ನಿರ್ಧಾರ ತಗೊಳ್ಬೇಕು, ಎಲ್ಲಿ ಹೋಗಬೇಕು, ಯಾವ ಚಿಕಿತ್ಸೆಗಳನ್ನ ತಗೊಳ್ಬೇಕು ಅಥವಾ ಯಾ ಎಲ್ಲಿ ನಮ್ಮ ಗಮನವನ್ನು ಹರಿಸಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಚಿಕಿತ್ಸಾ ಪದ್ಧತಿಗಳು ಸಹಾಯ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೀರಿ.
ಹೌದು.
ವೀಕ್ಷಕರೇ ಗೊತ್ತಾಯ್ತಲ್ವಾ, ಈ ಥರ ಸಮಸ್ಯೆಗಳ ಗೊಡುವಿನಲ್ಲೇ ಸಾಕಷ್ಟು ಜನ ಇರ್ತಾರೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಇಂಥ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬದಲು ಮಾಡಿಕೊಂಡು ನಿಮ್ಮ ಮುಂದಿನ ಜೀವನ ಶೈಲಿಯನ್ನು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ನಿಮಗೆ ಬೇಕಾಗಿರ್ತಕ್ಕಂಥ Dr. Latha Shekhar ಅವರ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಗಳು. ಇಂಥ ಪದ್ಧತಿಗಳನ್ನು ಬಳಸ್ಕೊಂಡು ಹೇಗೆ ಜನ ಟ್ರೀಟ್ಮೆಂಟ್ಗಳನ್ನ ತಗೊಂಡು ಎಷ್ಟು ಚೆನ್ನಾಗಿ ಹೊರಗಡೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ವೀಕ್ಷಿಸಬಹುದು. ಅದಾದ ಮೇಲೆ ನೀವು ಏನಾದರೂ ಬಂದು ಡಾಕ್ಟರ್ ಲತಾ ಶೇಖರ್ನ ಭೇಟಿ ಆಗಬೇಕು ಅಂತ ಹೇಳಿದಾಗ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ಸ್ಗಳನ್ನ ತಗೊಂಡು ಸಂಪೂರ್ಣ ಮಾಹಿತಿನ ತಿಳ್ಕೊಂಡು ವೈದ್ಯರನ್ನು ನೀವು ಭೇಟಿ ಆಗ್ಬೋದು ಅಂತ ಹೇಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಹಲವಾರು ವೀಕ್ಷಕರಿಗೆ ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಕಾರ್ಯಕ್ರಮದಲ್ಲಿ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ಕಾರ.